ನಗರದ ಹೊರವಲಯದ ಹುಮ್ನಾಬಾದ್ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಟ್ರಾಫಿಕ್ ಪೊಲೀಸರು ಹೊಸದಾಗಿ ಡಿಜಿಟಲ್ ಸ್ಪೀಡ್ ಚೆಕಿಂಗ್ ಮಷೀನ್ ಅನ್ನ ಅಳವಡಿಸಿದ್ದಾರೆ ಹಾಗಾಗಿ ಟ್ರಾಫಿಕ್ ನಿಯಮಗಳು ಮೀರಿದರೆ ದಂಡ ಫಿಕ್ಸ್ ಇಲ್ಲಿದೆ ಡೀಟೇಲ್ಸ್ ಸರ್ ಇದು ಓವರ್ ಸ್ಪೀಡ್ ಬರ್ತಿದೆ ನೋಡಿ ಸರ್ತೀವಿ ಬಂದ್ಬಿಡ್ತೀವಿ ಸ್ಪೀಡ್ ಇದೆ ಈಗ ಸ್ಪೀಡ್ ಈಗ ಏನಾಗಿದೆ ಅಂದ್ರೆ ಸಿಸ್ಟಿ ಅಬೋ ಬಂತಂದ್ರೆ ನಾವು ಫೈನ್ ಹಾಕ್ತಿವಿ ಸರ್ ಇದು ಈ ಫೈನ್ ಹಾಕ್ತೀವಿ ಫೈನ್ ಹಾಕಿ ರೀ ಕೊಡ್ತೀವಿ ಸರ್ ಸ್ಕ್ಯಾನರ್ ಇದೆ ಬೈ ಕಾರ್ಡ್ನೂ ಇದೆ ಸರ್ ಬೈ ಕ್ಯಾಶ್ನು ಇದೆ ಸರ್ ಇದು ಫೈನ್ ಕಟ್ಕೊಂಡು ಹೋಗ್ಬೇಕಾರು ಒಂದ್ ಇನ್ ಕೇಸ್ ಮಿಸ್ ಆಗಿ ನಿಮ್ ಮುಂದ್ಗಡೆ ಹೋದ್ರು ಅಂದ್ರೆ ಅಂದ್ರೆ ಓವರ್ ಸ್ಪೀಡ್ ಆಗಿ ನೀವು ಕೈ ಮಾಡ್ರು ನಿಂದ್ರಸಲ್ದೇ ಹೋಗ್ಬಿಟ್ರ ಹಾ ಸರ್ ನಮಗೆ ರೆಫ್ರಿಜರ್ ಸ್ಟಾಪ್ ಅಂತ ಹೇಳಿ ಅವ್ರ ಮುಂದೆ ಹೋದ್ರು ನಾವು ನಂಬರ್ ನೋಟ್ ಮಾಡಿ ಈ ಚಾನಲ್ ಹಾಕ್ತೀವಿ ಸರ್ ಆನ್ಲೈನ್ ಹಾಕ್ತೀವಿ ಸರ್ ಅವ್ರಿಗೆ ಆನ್ಲೈನ್ ಹಾಕ್ತಂದ್ರೆ ಅವ್ರ ಮೊಬೈಲ್ ಮೆಸೇಜ್ ಹೋಗ್ತದೆ ಸರ್ ಇವಾಗ ನಾವೆಲ್ಲ ಗುಲ್ಬರ್ಗದಾಗ ಆನ್ಲೈನ್ ಸಿಸ್ಟಮ್ ಮಾಡಿ ಸರ್ ಇವಾಗ ಈಗ ಆನ್ಲೈನ್ ಫೈನ್ ಕಟ್ತಾ ಇದ್ದೀವಿ ಆನ್ಲೈನ್ ಫೈನ್ ಕಟ್ತಾ ಇದಾರೆ ಈಗ ಹನ್ನೆರಡು ತಾರೀಖು ಫಿಫ್ಟಿ ಪರ್ಸೆಂಟ್ ಮಾಡಿದ್ರೆ ಸರ್ ಸರ್ಕಾರ ಕಡೆಯಿಂದ ಮೇಡಮ್ ಇದೇ ಜಾಗ ಯಾಕೆ ನೀವು ಆಯ್ಕೆ ಮಾಡಿದ್ರಿ ಒಂಥರ ಇಡಿಕಿ ಇಲ್ಲ ಸರ್ ಇಲ್ಲಿ ಇಲ್ಲೇ ಅಂತ ಹಾಕಲ್ ಸರ್ ಆಮೇಲೆ ಮುಂದೂ ಹಾಕ್ತೀವಿ ಸರ್ ನಾವು ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಎಲ್ಲಿ ಎಕ್ಸಿಡೆಂಟ್ ಜೂನ್ ಇದೆ ಸರ್ ಅಲ್ಲಿ ಹಾಕ್ತೀವಿ ಇಲ್ಲಿ ಕರ್ವಿಂಗ್ ಇದೆ ಸರ್ ಇಲ್ಲಿ ಇಲ್ಲಿ ಹೋಗ್ತಾನು ಇದು ರೋಡ್ ಇದು ಇದೆ ಸರ್ ಬರ್ತಾನಿದೆ ಅದಕ್ಕೆ ಇಲ್ಲಿ ಬೋರ್ಡು ಹಾಕ್ತೀವಿ ಸರ್ ಪಟ್ಟಿ ಸ್ಪೀಡ್ ಬರ್ಬೇಕಂದ್ರೆ ಬೋರ್ಡು ಹಾಕ್ತೀವಿ ಸರ್ ಗೌರ್ಮೆಂಟ್ ಬಸ್ಸಿನೂ ಕಂಪಲ್ಸರಿ ಮಾಡ್ತೀರ ಸರ್ ಸ್ಪೀಡ್ ಬಂತು ಅಂದ್ರೆ ಹಾಕ್ತೀವಿ ಸರ್ ಅವಕ್ಕು ಕಂಪಲ್ಸರಿ ಹಾಕ್ತಿವಿ ಸರ್ ಸ್ಪೀಡ್ ಬಂತು ಇದ್ರಾಗ ಕ್ಯಾಮ್ರದಾಗ ಕ್ಯಾಚ್ ಆಯ್ತಂದ್ರೆ ಸ್ಪೀಡ್ ಬಂತಂದ್ರೆ ಅದಕ್ಕೆ ಸರ್ಕಾರಿ ವಾಹನ ಇರಲಿ ಯಾವುದೇ ಯಾವುದಕ್ಕೂ ಇಲ್ಲಿ ಉಗ್ರ ಇಲ್ಲ ಸರ್ ಯಾವುದೇ ವಾಹನ ಇದ್ರೆ ಕ್ಯಾಚ್ ಆಯ್ತಂದ್ರೆ ನಾವು ಫೈಲ್ ಆಗ್ತಿವಿ ಸರ್ ಫೋರ್ಟಿ ಫೋರ್ ಸರ್ ತೋರಿ ಸೆವೆಂಟಿ ಫೋರ್ ಸ್ಪೀಡ್ ಹೊಂಟದ ಹಾಂ ತೋರಿ ಸರ್ ಅವ ರೀ ಯಾರು ನಿರ್ ಗೊತ್ತಲ್ಲ ಸರ್ಯ ರೀ ಸಿಕ್ಸ್ಟಿ ನೈಮ್ ಸ್ಪೀಡ್ ಈಗ reduce the ಗಾಡಿ time so ನಾನು ಸ್ಟಾಪ್ week don't ಮುಂದೆ TheWhicher is then on 6th Trave and czego odita? Is that what each Makar ini again here, the ones ಆನ್ಲೈನ್ didn't care Are you staying at the onlineって? The online books are online Yeah, it is online Is online characters we have online Online in? It

सर नमस्कार सर नमस्कार मैडम ओके मैडम ओके नमस्कार मैडम नमस्कार मैडम नमस्कार चालने

ైన్ డల్ సిక్ డబల్ సిక్స్ైన్ సిక్స్ జీరో సెవెన్ సెవెన్ ఎయిట్